ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ತಿನ್ಸ ರಾಗಿ ಹಲ್ವಾ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಜಾಸ್ತಿ ಎಣ್ಣೆ ಇರಲ್ಲ, ಬೆಣ್ಣೆ ಇರಲ್ಲ, ಮತ್ತು ಒಂದು ವಿಟಮಿನ್ ಆಗಲಿ ಕಾರ್ಬೋಹೈಡ್ರೇಟ್ ಆಗಲಿ ತುಂಬ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು, ಏನು ಯೋಚನೆ ಇಲ್ಲದೇ. ದೊಡ್ಡವ್ರಿಗಾಗಲಿ ವಯಸ್ಸಾದವ್ರಿಗಾಗಲಿ ಇದು ತುಂಬ ಚೆನ್ನಾಗಿ ಹೆಲ್ತಿ ಫುಡ್ಡು ಅಂತಲೇ ಹೇಳ್ಬೋದು. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.
ಕೆಳಕಿಕ್ತಾಳೆ, ಮೇಲೆಲ್ಲ ಸಣ್ಣವು ಇಕ್ತಾಳೆ.
ಇದು ನೋಡಿ ವೀಕ್ಷಕರೇ, ನಾನು ಇಲ್ಲೇ ಒಂದು ರಾಗಿ ನೆನೆಸ್ಕೊಂಡಿದ್ದೀನಿ. ಒಂದು 3 ಗಂಟೆ 4 ಗಂಟೆ ಆಗಿದೆ ಇಲ್ಲಿ. ಇವಾಗ ಒಂಚೂರು ಮಿಕ್ಸಿಗೆ ಹಾಕ್ಕೊತೀನಿ ನಾನು. ಮಿಕ್ಸಿಗೆ ಹಾಕ್ಕೊಂಡು ಹಾಲು ತಕ್ಕೊತೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೋಣ, ಜಾಸ್ತಿ ಹಾಕ್ಬಿಟ್ರೆ ಅದು ಲೋಡ್ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತೀನಿ. ನೋಡಿ, ಇಷ್ಟು ಹಾಕ್ಕೊಂಡು ಒಂದೊಂದು ಎರಡು ಇಡೀ ಇಡೀ ಹಾಕ್ಕೊಂಡು ಅದು ನಾವು ಹಾಲು ತಕ್ಕೊಳೋಣ. ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ. ಮತ್ತು ಈ ತೆಂಗಿನ ಹಾಲು ಸೇರಿಸ್ಬೇಕಾಗತ್ತೆ ಇದಕ್ಕೆ. ಹಾಗಾಗಿ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಒಂಚೂರು ಜಾಲಿನ ಸೋಸ್ಕೊತಾ ಇದ್ದೀನಿ. ಈ ಥರ ಒಂದು ಸರಿ ಈ ಥರ ಮಾಡಿಕೊಂಡು ಆಮೇಲೆ ನಾವು ಬಟ್ಟೆ ಸೋಸ್ಕೊಬೇಕಾಗತ್ತೆ. ನೋಡಿ, ಇದು ಸ್ವಲ್ಪ ಹಿಡಿಯುತ್ತೆ, ಸ್ವಲ್ಪ ತಳ ಹಿಡಿಯುತ್ತೆ. ಹಾಗೂ ನಾವು ಸ್ವಲ್ಪ ಸ್ಪೂನ್ ಕೊಡಲ್ಲ ಅಂತ ನಾವು ಒಂದು ಸ್ವಲ್ಪ ಸ್ಪೂನಲ್ಲಿ ನಾವು ಒಂಚೂರು ಈ ಥರ ತಳದ್ದೆಲ್ಲ ಒಂಚೂರು ಬಿಡಿಸ್ಕೊಂಡು ನಾವು ಮತ್ತೆ ಹಾಕಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿ ಒಂಚೂರು ಹಾಲು ತಕ್ಕೊಳ್ಬೇಕಾಗತ್ತೆ ಇದನ್ನು. ನೋಡಿ
ಹಂಗೆ ಬರಲ್ಲ ಬಿಡು.
ನೋಡಿ ವೀಕ್ಷಕರೇ, ಇಲ್ಲ ಅಂತ ಹೇಳಿದ್ರೆ ಒಂದು ಇದು ಜಾಲರಿ ಥರ ಒಂದು ಬಟ್ಟೆ ವೇಲ್ಗಳಿರುತ್ತಲ್ಲ, ಚೂಡಿದಾರದ ವೇಲಾಗಲಿ ಒಂದು ಕಾಟನ್ ಬಟ್ಟೆ ಆಗಲಿ, ಅದೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೆ ಆಗುತ್ತೆ. ನೋಡಿ, ಈ ಥರ ಮಾಡೋದು ಬದಲು ನೋಡಿ
ಏ ಕೊಟ್ಟೆ.
ಮಾಡಿಕೊಂಡು ಎಲ್ಲದನ್ನು ಹಾಲು ತೆಗೆದು ಇಟ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ, ಅಲ್ಲಿ ವೀಡಿಯೋ ಬರಲಿಲ್ಲ ಹಾಕ್ಬೇಕಾರೆ. ನೋಡಿ, ಹಾಕಿದ್ದೀನಿ ಏಲಕ್ಕಿ ಪುಡಿನ. ಇವಾಗ ಈ ಟೈಮಲ್ಲಿ ಶುಗರ್ ಸಕ್ಕರೆ ಎಲ್ಲ ಸಾಕಾಗಿದೆ ನನಗೆ. ಈಗ ಒಂದು ಸ್ವಲ್ಪ ತಟ್ಟೆಗೆ ಒಂಚೂರು ಸ್ವಲ್ಪ ತುಪ್ಪ ಸರ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಹಾಕ್ತಾಯಿದೆ, ಹಾಕ್ತಿದ್ದಂಗೆ ಅದಕ್ಕೆ ಹಾಕ್ಬಿಟ್ಟು ನಾವು ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇದು ಒಲೆ ಮೇಲೆ ಇಟ್ಟಿದ್ದೀನಿ. ಇದು ನೋಡಿ, ಈ ಥರ ತಿರುಗ್ಕೊಂಡು ಅದನ್ನು ಕೈ ಬಿಡದೆ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಒಂದು ಕಡೆ ಗಟ್ಟಿ ಆಗಿಬಿಡುತ್ತೆ, ಒಂದು ಕಡೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಈ ಥರ ತಿರುಗಿಸಿ ತಿರುಗಿಸಿ ಅದು ಲಾಸ್ಟಿಗೆ ಒಂದು ಹದ ಬಂದಾಗ ತೆಗಿಬೇಕಾಗುತ್ತೆ. ನಾನು ಕಾಯಿ ರುಬ್ಬಿ ಕಾಯಿ ಹಾಲು ಇದಕ್ಕೆ ಸೇರಿಸ್ತೀನಿ.
ನಾನು ಕಾಯಲ್ಲಿ ತೆಗ್ದಿದ್ದೀನಿ. ಇಲ್ಲಿ ಬೆಲ್ಲನೂ ಕರಗಿಸಿ ಇಟ್ಕೊಂಡಿದ್ದೀನಿ. ನಾನು ಹಾಕಿದ್ದೆ ಒಂದು ಸ್ವಲ್ಪ, ಈಗ ಅದು ಸ್ವಲ್ಪ ಸಾಲದೆ ಬಂದಿದೆ, ಹಾಗಾಗಿ ಇದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸೇರಿಸ್ತೀನಿ. ಇದು ಕಾಯಿ ತೊಗೊಂಡಿದ್ದೀನಿ, ಒಂದು ಪೂರ್ತಿ ಕಾಯಿ ತೊಗೊಂಡಿದ್ದೀನಿ. ಅದನ್ನು ಹಾಲು ಸೇರಿಸಿ ಇದಕ್ಕೆ ಹಾಕ್ತೀನಿ. ಇದು ಅಮ್ಮ ಇಲ್ಲಿ ಮಾಡ್ತಾಯಿದ್ದಾರೆ, ಅಷ್ಟೊತ್ತಿಗೆ ಅವರು ರೆಡಿ ಮಾಡ್ತಿರ್ತಾರೆ, ನಾನು ಕಾಯಲ್ಲಿ ತೆಕ್ಕೊಡ್ತೀನಿ. ನೋಡಿ ಇಲ್ಲಿ ಅಮ್ಮ ಇಲ್ಲಿ ಮಾಡ್ತಿದ್ದಾರೆ. ನನಗಷ್ಟು ಇದು ಹದ ಬರಲ್ಲ ಅಂದರೆ ಅವರೇ ನಿಲ್ಲಿಸಿದ್ದೀನಿ ಇವತ್ತು. ನೋಡಿ ಮಾಡ್ತಿದ್ದಾರೆ. ಹಾಯ್ ಅಲ್ಲಮ್ಮ,
ಆಯ್.
ಮಾಡ್ತಿದ್ದಾರೆ. ಇವಾಗ ಇದನ್ನು ಕಾಯಲ್ಲಿ ತೆಗೆದು ಇದಕ್ಕೆ ಸೇರಿಸ್ತೀನಿ ನಾನು. ನೋಡಿ ವೀಕ್ಷಕರೇ, ಇದು ತಿರುಗ್ತಾ ಇದ್ದಾರೆ. ಈ ಟೈಮಲ್ಲಿ ನಾನು ಹಾಲು ತೊಗೊಂಡಿದ್ದೆ, ತೆಂಗಿನ ಹಾಲು, ಇದನ್ನು ಸೇರಿಸ್ತೀನಿ. ನೋಡಿ, ಒಂದು ತೆಂಗಿನಕಾಯಿ ತೆಗೆದ್ಬಿಟ್ಟು ಗಟ್ಟಿ ಹಾಲೇ ಹಾಕ್ತಾಯಿದ್ದೀನಿ, ತೆಳು ಮಾಡಿಲ್ಲ ಇದನ್ನು. ಇದಕ್ಕೆ ಸೇರಿಸ್ಬಿಟ್ಟು ಇದು ಹಾಕೋದ್ರೇನೆ ತುಂಬ ಟೇಸ್ಟಾಗಿ ಬರೋದು. ಇದು ಅದು ಏನೇ ರಾಗಿ ಹಲ್ವಾ, ರಾಗಿ ಹಲ್ವಾ ಅಂತಾರೆ, ರಾಗಿ ಕಿಲ್ಸ ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ಅದು ನಮ್ಮದು ಒಂದು ಅಭಿರುಚಿಗೆ ಬಿಟ್ಟಿದ್ದಷ್ಟೇ. ನೋಡಿ ಇವಾಗ ಆಗ್ತಾಯಿದೆ. ಅದಕ್ಕೊಂಚೂರು ಏಲಕ್ಕಿ ಪುಡಿ ಕುಟ್ಟಾಕೋಣಂತೆ. ಇದು ಆಗ್ತಾಯಿದೆ ಇವಾಗ, ಒಂದು ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ. ನೋಡಿ ಇವಾಗ ಅದಕ್ಕೊಂದು ಬಂದಿದೆ. ಇವಾಗ ಒಂದು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಹಾಕ್ತಿದ್ದಾರೆ. ನೋಡಿ ಸಾಕು ಬಿಡಮ್ಮ, ಸ್ವಲ್ಪ ತುಪ್ಪ ಸಲ್ಕೊಂಡು ಅದಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ತಣ್ಣಗೆ ಮಾಡಿ ಅದೊಂಚೂರು ಕಟ್ ಮಾಡ್ಕೊಳೋಣ. ನೋಡಿ ಹಾಕ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ನೋಡಿ ತುಪ್ಪ ಸಲ್ಕೊಂಡು ಇದಕ್ಕೆ ಅದನ್ನು ಬಗ್ಗಿಸ್ಕೊಬೇಕಾಗುತ್ತೆ. ಬಗ್ಗಿಸ್ಕೊಳಕ್ಕೂ ಆಗಲ್ಲ, ಸ್ವಲ್ಪ ಗಟ್ಟಿ ಇದೆ, ಹಾಗೆ ಒಂದು ಸೌಟಲ್ಲಿ ತೆಗೆದು ಹಾಕ್ಕೊಬೇಕಾಗುತ್ತೆ.
ನೀರೆಲ್ಲ ಕ್ಲೀನಾಗಿ ತೆಗ್ದಲ್ಲ ಕೊಡೋದಿಲ್ಲ.
ಏನಾಗಲ್ಲ, ಹಾಕು, ಇದ್ರಲ್ಲಿ ಹಾಕು.
ಬಟ್ಟೆ ಕೊಡಿ.
ನೋಡಿ ವೀಕ್ಷಕರೇ, ಇವಾಗ ಹಾಕ್ತಿದ್ದಾರೆ ತಟ್ಟೆಗೆ. ನೋಡಿ ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದಾರೆ, ಮಗಳು ಬಂದಿದ್ದಾಳೆ, ಹಾಗಾಗಿ ಅವಳಿಗೊಂದು ಸ್ವಲ್ಪ ಬೇಕಾಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀವಿ. ಏನಿಲ್ಲ, ಒಂದು ಅರ್ಧ kg ಈಗ ರಾಗಿ ಹಾಕಿರೋದಕ್ಕೆ ಇಷ್ಟೊಂದಾಗಿದೆ ಅಷ್ಟೇ, ಜಾಸ್ತಿ ಅನ್ನೋದೇನಿಲ್ಲ. ನೋಡಿ ನೋಡಿ ವೀಕ್ಷಕರೇ, ಇದು ಬಿಸಿ ಬಿಸಿ ಇದೆ. ನೋಡಿ ಇದೆಲ್ಲ ಸಮ ಮಾಡಿ ಇವಾಗ ಬಂದೆ ಬಂದೆ ಇರೋ ಏನಕ್ಕೆ. ಹಾಂ ನೋಡಿ ಈ ಥರ ಎಲ್ಲ ಸಮ ಮಾಡಿ ಒಂದು ಸ್ವಲ್ಪ ಇದೊಂಚೂರು ತಣ್ಣಗೆ ಮಾಡ್ಕೊಳೋಣ. ಒಂಚೂರು ಕೊಬ್ಬರಿ ಮೇಲೆ ಒಂಚೂರು ಒಣಕೊಬ್ಬರಿ ತುರಿ ಹಾಕ್ಕೊಳೋಣ. ಇಲ್ಲಾಂದರೆ ಒಂದು ನಾವು ಗಸಗಸೆ ಸೇರಿಸ್ಕೊಬೋದು, ಇಲ್ಲ ಡ್ರೈ ಫ್ರೂಟ್ಸ್ ಏನಾದ್ರು ಬೇಕು ಅಂದರೆ ಸೇರಿಸ್ಕೊಬೋದು. ನಾನು ಅದೇನು ಹಾಕ್ತಿಲ್ಲ, ಬರೀ ಒಣಕೊಬ್ಬರಿ ಒಂದು ಹಾಕ್ತಾಯಿದ್ದೀನಿ, ತುರಿದು ಇಟ್ಕೊಂಡಿರೋದು ಹಾಕ್ತಾಯಿದ್ದೀವಿ. ಇದಕ್ಕೆ ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ತಣ್ಣಗಾಗಿಬಿಡೋಣ. ಕೊಬ್ಬರಿ ತುರಿ ಹಾಕ್ಕೊಂಡು ಒಂದು ಸ್ವಲ್ಪ ಸಮ ಮಾಡ್ಕೊಳೋಣ.
ಡ್ರೈ ಫ್ರೂಟ್ಸ್ ಹಾಕೊಂಬೋದು, ಹಚ್ಚೋ ಚುಂಚ್ಕೊತು ಡ್ರೈ ಫ್ರೂಟ್ಸ್ ಹಾಕೊಬೋದು, ಇಲ್ಲಾಂದರೆ ಗಸಗಸೆ ಹಾಕ್ಕೊಬೋದು. ಗಸಗಸೆ ಹಾಕಿದ್ರು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಿಂಗೆ ಸಮ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಒಂಚೂರು ಫ್ರಿಜ್ಜಿಗೆ ಇಟ್ಬಿಡೋಣ. ಫ್ರಿಜ್ಜಿಗೆ ಇಟ್ಟಾಗ ಅವಾಗ ಪೂರ್ತಿ ಕೋಲ್ಡ್ ಆಗುತ್ತೆ. ಅವಾಗ ಏನಾಗುತ್ತೆ, ಸ್ವಲ್ಪ ಕಟ್ ಮಾಡೋಕ್ಕೆಲ್ಲ ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ ವೀಕ್ಷಕರೇ, ಈಗ ಮತ್ತೆ ಅದಕ್ಕೆ ಹಾಕ್ಬೇಡ. ಮತ್ತೆ ಒಂಚೂರು ಇವಾಗ ತಣ್ಣಗಾಗಲಿ, ಇದು ತಣ್ಣಗಾಗ್ಬಿಡೋಣಂತೆ. ನೋಡಿ ವೀಕ್ಷಕರೇ, ಇದು ಯಾವ ಥರ ಬಂದಿದೆ ಅಂತೇಳಿ ನೋಡಿ. ರಾಗಿ ಕಿಲ್ಸ ಅಂತಾರೆ, ಹಲ್ವಾ ಅಂತಾರೆ ಇದು. ನೋಡಿ, ಈ ಥರ ಈಗ ಕಟ್ ಮಾಡಿಕೊಂಡು ಇದು ತಕ್ಕೊಳ್ಳೋಣಂತೆ. ನಾನೊಂದು ಓವಲ್ ಶೇಪಲ್ಲಿ ಕಟ್ ಮಾಡ್ತೀನಿ. ಈ ಥರ ಮಾಡಿಕೊಂಡು ನಮ್ಗೆ ಯಾವ ಥರ ಬೇಕು ಆ ಥರ ನಾವು ಶೇಪ್ ಕೊಟ್ಕೊಳ್ಳೋಣ. ಕೆಲವರು ಪ್ಲೈನಲ್ಲೂ ಮಾಡ್ತಾರೆ, ಏನು ಹಾಕ್ತೇನೆ ಕೊಬ್ಬರಿ ಎಲ್ಲ. ನಾನೊಂದು ಸ್ವಲ್ಪ ಗಾರ್ನಿಷಿಗೆ ಅಂತ ಕೊಬ್ಬರಿ ಹಾಕಿದ್ದೀನಿ. ಕೊಬ್ಬರಿ ಹಾಕಿದಾಗಲೂ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂಚೂರು ಕ್ರಾಸಾಗಿ ಕಟ್ ಮಾಡ್ಕೊತೀನಿ ಇದನ್ನು. ನೋಡಿ, ಈ ಥರ ಕಟ್ ಮಾಡಿಕೊಂಡು ನಿಮಗೆ ಒಂಚೂರು ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಎಷ್ಟು ಥರ ಬಂದಿದೆ ನೋಡಿ. ನೋಡಿ, ಹಲ್ವಾ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ತಟ್ಟೆಗೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಕಿಲ್ಸ ರಾಗಿ ಹಲ್ವಾ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಜಾಸ್ತಿ ಎಣ್ಣೆ ಇರಲ್ಲ, ಬೆಣ್ಣೆ ಇರಲ್ಲ, ಮತ್ತು ಅದು ವಿಟಮಿನ್ ಆಗಲಿ ಕಾರ್ಬೋಹೈಡ್ರೇಟ್ ಆಗಲಿ ತುಂಬ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು, ಏನು ಯೋಚನೆ ಇಲ್ಲದೇ. ದೊಡ್ಡವ್ರಿಗಾಗಲಿ ವಯಸ್ಸಾದವ್ರಿಗಾಗಲಿ ಇದು ತುಂಬ ಚೆನ್ನಾಗಿ ಹೆಲ್ತಿ ಫುಡ್ಡು ಅಂತಲೇ ಹೇಳ್ಬೋದು. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.